ಪ್ರತಿಭಟನೆ ಇರ್ಬೋದು ಅಥವಾ ಧಾರ್ಮಿಕ ಕಾರ್ಯಕ್ರಮಗಳಿರ್ಬೋದು, ಜಾತ್ರಾ ಮಹೋತ್ಸವ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಆ, ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ತಮ್ಮ ಬೆಂಬಲಿಗರದು ಪಡೆ ರೀತಿ ಮಾಡಿಕೊಂಡು ಅದರಿಂದ ಸಾರ್ವಜನಿಕರಿಗೆ ನನ್ಗೆ ಬಹಳ ದೊಡ್ಡ ಸಪೋರ್ಟ್ ಇದೆ, ನಾನು ಯಾರನ್ನಾದ್ರೂ ಎದುರಿಸಿದ್ರೆ ನೀವು ಹೆದರ್ಕೋಬೇಕು, ನಾನೇನಾದ್ರೂ ನಿಮ್ಗೆ ಹಣ ಡಿಮ್ಯಾಂಡ್ ಮಾಡುವಂಥದ್ದು, ಬೇರೆ ಬೇರೆ ಏನಾದ್ರೂ ಬೆದರಿಕೆ ಹಾಕಿದ್ರೆ ಅದನ್ನೆಲ್ಲ ನೀವು ಒಪ್ಕೋಬೇಕಾಗತ್ತೆ, ನನಗೆ ಇಷ್ಟು ಸಪೋರ್ಟ್ ಇದೆ ಅನ್ನೋ ರೀತಿ ಒಂದು ವಿಡಿಯೋಸ್ ಮಾಡಿ ಅದ್ರ ಜೊತೆಗೆ ಡೈಲಾಗ್ಸ್ ಹೇಳೋದ್ರ ಮುಖಾಂತರ ಭಯ ಉಂಟು ಮಾಡುವಂಥದ್ದು. ಅದ್ರ ಜೊತೆ ಕೆಲವು ಶಾಲಾ ಕಾಲೇಜುಗಳ ಪ್ರಿಮೈಸಸ್ ಅಲ್ಲಿ ಹೆಣ್ಮಕ್ಳಿಗೆ ಆ ಕಿರಿಕಿರಿ ಆಗೋ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು. ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ಕೆಲವು ವೇದಿಕೆಗಳನ್ನ ತಮ್ಮ ವೈಯಕ್ತಿಕ ಲಾಭಕ್ಕೆ ಉಪಯೋಗಿಸ್ಬೋದು. ಫಾರ್ ಎಕ್ಸಾಂಪಲ್, ಯಾರಾದ್ರೂ ಮಹಾನ್ ಮಾನವತಾವಾದಿಗಳ ಹೆಸರಲ್ಲಿ ಕೆಲವು ಪೇಜಸ್ ಅನ್ನ, ಕೆಲವು ಅಕೌಂಟ್ಸ್ ಅನ್ನ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ ಇವರ ಒಂದು ಇಂಡಿವಿಜುವಲ್ ಗ್ಲೋರಿಫಿಕೇಶನ್ ಮಾಡುತ್ತೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಒಟ್ಟು ಸುಮಾರು ಇಪ್ಪತ್ತೆಂಟು ಪ್ರಕರಣಗಳನ್ನ ನಾವು ವಿವಿಧ ಪೊಲೀಸ್ ಠಾಣೆಗಳಲ್ಲಿ, ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ಹದಿನೈದು law and order police station ಇದೆ, ಅದರ ಇಪ್ಪತ್ತೆಂಟು ಪ್ರಕರಣಗಳನ್ನ ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಸುಮಾರು ಐವತ್ತೆಂಟಕ್ಕೂ ಹೆಚ್ಚು ರೌಡಿ ಶೀಟರ್ಸ್ ಯಾರ್ದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅಫೆನ್ಸ್ ಅನ್ನೋ ರೀತಿ ಆಕ್ಟಿವಿಟಿ ಕಂಡು ಬಂದಿದೆ ಅಂತವರ ಮೇಲೆ, ಅಂತವರ ಅಕೌಂಟ್ಗಳ ಮೇಲೆ, ಅವ್ರಿಗೆ ಸಪೋರ್ಟ್ ಮಾಡ್ತಿರೋ ಅಕೌಂಟ್ಗಳ ಮೇಲೆ, ಅದ್ರ ಜೊತೆಗೆ ಸಾರ್ವಜನಿಕರ ನೆಮ್ಮದಿಯನ್ನ ಭಂಗ ಮಾಡುವಂಥದ್ದು ಮತ್ತು ಸಾರ್ವಜನಿಕರಲ್ಲಿ ಭಯ ಉಂಟಾಗುವಂಥದ್ದು, ಆತಂಕ ಉಂಟು ಮಾಡುವಂತ ಕಮೆಂಟ್ಸ್ ಅನ್ನ ಮಾಡಿರುವಂತ ಕೆಲವು ಅಕೌಂಟ್ಗಳು. ಆ ಅಕೌಂಟ್ಗಳು ಸುಮಾರು ಏಳ್ನೂರಷ್ಟಿದೆ. ಇದರಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಯೂಟ್ಯೂಬ್ ಪ್ರಮುಖವಾಗಿ ಈ ಮೂರು ಪ್ಲಾಟ್ಫಾರ್ಮ್ಸ್ಗಳಲ್ಲಿ ವೈಲೆನ್ಸ್ ಪ್ರಮೋಟ್ ಮಾಡುವಂಥದ್ದು ಮತ್ತೆ ಸಾರ್ವಜನಿಕರಿಗೆ ಭಯ ಉಂಟು ಮಾಡುವಂತ ಒಂದು ಪ್ರಕ್ರಿಯೆ ಕ್ರಿಯೆ ಮಾಡಿದ್ದಾರೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಇಂಡಿವಿಜುವಲಿ ಎಲ್ಲ ಅಕೌಂಟ್ ಮೇಲೆ ತನಿಖೆಯನ್ನು ಮಾಡಲಾಗುತ್ತೆ. ಯಾರ್ಯಾರು ಅಫೆನ್ಸ್ ಅಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಥವಾ ಈ ಒಂದು ಅಫೆನ್ಸ್ ಕ್ಯಾಟಗರಿಯಲ್ಲಿ ಅವರು ಹಾಕಿರುವಂತ ಪೋಸ್ಟ್ ಇರ್ಬೋದು, ವಿಡಿಯೋ ಇರ್ಬೋದು, ಕಮೆಂಟ್ಸ್ ಇರ್ಬೋದು, ಅದು ಅಟ್ರಾಕ್ಟ್ ಆಗುತ್ತೆ ನೋಡ್ಕೊಂಡು ಮುಂದಿನ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಈಗ ಇದರಲ್ಲಿ ಸೆಕ್ಷನ್ಸ್ ಕೆಲವು ಪ್ರಕರಣಗಳಲ್ಲಿ ಅರೆಸ್ಟ್ ಮಾಡುವಂತ ಸೆಕ್ಷನ್ಸ್ ಕೂಡ ಇದಾವೆ, ಅಂತದಿದ್ರೆ ಅರೆಸ್ಟ್ ಮಾಡ್ತೀವಿ. ಕೆಲವರಲ್ಲಿ ವಶಕ್ಕೆ ತಗೊಂಡು ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಬಿಡ್ಲಿಕ್ಕೆ ಪ್ರಾವಿಷನ್ ಇದೆ. ಮತ್ತೆ ಇದು ಮುಂದುವರೆದು ಪ್ರಕರಣಗಳಲ್ಲಿ ಚಾರ್ಜ್ ಶೀಟ್ ಆಗುತ್ತೆ. ಆಮೇಲೆ ಅಂತವ್ರ ಮೇಲೆ ಅಕಸ್ಮಾತ್ ಯಾರ ಮೇಲೆ ರೌಡಿ ಶೀಟ್ಗಳಿಲ್ಲ ಅನ್ನೋದಾದ್ರೆ ಅಂತವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡುವಂತದ್ದಾಗತ್ತೆ. ಅಗತ್ಯ ಬಿದ್ರೆ ಅವ್ರೇನಾದ್ರು ಬೇರೆ ಬೇರೆ ಚಟುವಟಿಕೆಗಳಲ್ಲಿ, ಬೇರೆ ಬೇರೆ ಮಾರ್ಗದಲ್ಲಿ ಚಟುವಟಿಕೆಗಳಲ್ಲಿ ಏನಾದ್ರು ಇದ್ರೆ ಅದನ್ನು ಕೂಡ ಅವರ ಒಂದು ಕ್ರಿಮಿನಲ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟೇಶನ್ ಮಾಡಲಾಗುತ್ತೆ. ಮತ್ತೆ ಬೇರೆ ಬೇರೆ ರೀತಿ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ.
ಸರ್, ಅಂತ ಅಕೌಂಟ್ಗಳನ್ನ ಏನಾದ್ರು ಕ್ಲೋಸ್ ಮಾಡ್ತಾರೆ?
ಅಲ್ಲ, ಈಗ ಪ್ರಕರಣ ದಾಖಲು ಮಾಡ್ಕೊಂಡ್ಮೇಲೆ ಪ್ರಕರಣದ ಪ್ರಕರಣ ದಾಖಲು ಮಾಡ್ಕೊಂಡ್ಮೇಲೆ ಅಲ್ಲಿ ಸಬ್ಸಿಕ್ವೆಂಟ್ ಆಕ್ಷನ್ ಅದೆಲ್ಲ ಇರುತ್ತೆ. ಪ್ರಕರಣ ದಾಖಲು ಮಾಡ್ಕೊಂಡು ನಾವು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಅವ್ರಿಗೆ ಯಾವ ರೀತಿ ಅಕೌಂಟ್ ಕ್ಲೋಸ್ ಮಾಡೋದಕ್ಕೆ ಇರ್ಬೋದು, ಇನ್ಆಕ್ಟಿವ್ ಮಾಡ್ಲಿಕ್ಕೆ ಇರ್ಬೋದು, ಅಥವಾ ಅಕೌಂಟ್ಗಳನ್ನ ಬ್ಲಾಕ್ ಮಾಡ್ಲಿಕ್ಕೆ ಇರ್ಬೋ- ಇರೋದು, ಏನೇನು ಅವಕಾಶ ಇದೆ ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾರೆ.
ಸರ್, ಇದನ್ನೆಲ್ಲ ಹೇಗೆ ಮಾನಿಟರ್ ಮಾಡ್ತಾರೆ?
ಡೆಡಿಕೇಟೆಡ್ ಇದೆಯಾ?
ಇದು ಬಹಳ ಒಳ್ಳೆ ಪ್ರಶ್ನೆ. ಈಗ ತಮ್ಗೆಲ್ಲ ಸಾಮಾಜಿಕ ಜಾಲತಾಣಗಳ ಮೇಲೆ ನಿಗಾ ಇಡ್ಲಿಕ್ಕೆ ಆ ನಮ್ಮ ಅಧಿಕಾರಿ ಸಿಬ್ಬಂದಿಗೆ ನಿಯೋಜನೆ ಮಾಡಿದ್ವಿ ಅಂತ ಬಹಳಷ್ಟು ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ. ನಮ್ಮ ಹಿರಿಯ ಅಧಿಕಾರಿಗಳು, ಇವನ್ನ ಗೃಹ ಮಂತ್ರಿಗಳು ಕೂಡ ಬಹಳಷ್ಟು ಬಾರಿ ಹೇಳಿ ಹೇಳಿದ್ದಾರೆ. ಇದು ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅನ್ನುವಂಥದ್ದು ಮತ್ತು ಜಿಲ್ಲಾ ಮಟ್ಟದಲ್ಲಿ ಅಥವಾ ಘಟಕದ ಹಂತದಲ್ಲಿ ಒಂದಿರ್ತಾ ಇತ್ತು. ಇವಾಗ ನಮ್ಮ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಒಂದು ಯೂನಿಟ್ ಇಟ್ಕೊಂಡು ಅದರಲ್ಲಿ ಒಂದು ನಾಲ್ಕು ಜನ ಮೇಂಟೈನ್ ಮಾಡುವಂಥದ್ದು ಮತ್ತು ಮಾಡ್ತಾ ಇದ್ವಿ. ಲಾರ್ಜ್ಲಿ ನಾವು ಲಾ ಅಂಡ್ ಆರ್ಡರ್ ಆಂಗಲ್ ಅಲ್ಲಿ ಏನಾದ್ರು ಪೋಸ್ಟ್ಗಳು ಹಾಕುವಂಥದ್ದು, ಕಮೆಂಟ್ ಮಾಡುವಂಥದ್ದು, ವಿಡಿಯೋ ಶೇರ್ ಮಾಡುವಂಥದ್ದು ಈ ತರದಿದ್ರೆ ಅಂತವನ್ನ ಸ್ಪೆಸಿಫಿಕ್ ಆಗಿ ನಾವು ಟಾರ್ಗೆಟ್ ಮಾಡ್ಕೊಂಡು ಸೂಪರ್ವಿಷನ್ ಮಾಡ್ತಾ ಇದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತು ಮಾನ್ಯ ಗೃಹ ಮಂತ್ರಿಗಳು ನೀಡಿರೋ ಒಂದು ಡೈರೆಕ್ಷನ್ ಮೇಲೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಈಗ ಸಾಮಾಜಿಕ ಜಾಲತಾಣಗಳ ಮೇಲಿನ ನಿಗಾ ಘಟಕವನ್ನ ಮಾಡಿದ್ವಿ. ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಪ್ರತಿ ಪೊಲೀಸ್ ಸ್ಟೇಷನ್ ಇರುತ್ತೆ. ಇಬ್ರು ಸಿಬ್ಬಂದಿಗಳು ಆ ಒಂದು ಕೆಲಸವನ್ನ ಮಾಡ್ತಾರೆ. ಅದನ್ನ ಸೂಪರ್ವೈಸ್ ಮಾಡ್ಲಿಕ್ಕೆ ಇಮಿಡಿಯೇಟ್ ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಇರ್ತಾರೆ. ಅಲ್ಲಿಗೆ ನಮ್ಮ ಸುಮಾರು ಇಪ್ಪತ್ ಇಪ್ಪತ್ತೆರಡು ಸ್ಟೇಷನ್ಗಳೇನಿದಾವೆ, ಅದರಲ್ಲಿ law law and order stations, traffic stations, women police station, ಆಮೇಲೆ ಸೆನ್ ಪೊಲೀಸ್ ಸ್ಟೇಷನ್, ಇದೆಲ್ಲ ಸೇರಿ ಒಂದು ಇಪ್ಪತ್ ಇಪ್ಪತ್ತೆರಡು ಪೊಲೀಸ್ ಸ್ಟೇಷನ್ ಇದೆ. ಪ್ರತಿ ಠಾಣೆಯಲ್ಲಿ ಇಬ್ರು ಸಿಬ್ಬಂದಿ ಮತ್ತು ಒಬ್ಬರು ಅಧಿಕಾರಿ ಈಗ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಮಾಡ್ತಾರೆ. ಹಂಗಾಗಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಗಿಂತ ಹೆಚ್ಚಾಗಿ ಇವಾಗ ನಮಗೆ ಅತ್ಯಂತ ಅವಶ್ಯಕತೆ ಇರುವಂತದ್ದು ಈ ತರ ರೌಡಿ ಚಟುವಟಿಕೆ, ವೈಲೆನ್ಸ್ ಸ್ಪ್ರೆಡ್ ಮಾಡುವಂಥದ್ದು, ವೈಲೆನ್ಸ್ ಪ್ರಮೋಟ್ ಮಾಡುವಂಥದ್ದು, ಅದೇ ರೀತಿ ಬೇರೆ ಬೇರೆ ಇಂಡಿವಿಜುವಲ್ಸ್ಗೆ ಅಥವಾ ಕೆಲವು ಅಕೌಂಟ್ ಯಾವ್ದೋ ಒಂದು ಪೋಸ್ಟ್ ಆಗಿದ್ರೆ ಅವ್ರಿಗೆ ಅಲ್ಲಿ ಥ್ರೆಟ್ ಮಾಡುವಂಥದ್ದು, ಆ ಥರದ್ದೆಲ್ಲ ನಡೀತಾ ಇರುತ್ತೆ. ಸೊ ಅದನ್ನ ನಿಗಾ ವಹಿಸುವಂತ ಕೆಲಸ ಮಾಡಿದರೆ ಮಾಡ್ಲಿದ್ದಾರೆ. ಸುಮಾರು ಏಳ್ನೂರು ಅಂತ ಅಕೌಂಟ್ಗಳನ್ನ, ಸುಮಾರು ಏಳ್ನೂರಷ್ಟು ಅಂತ ಅಕೌಂಟ್ಗಳು ಯಾರು ಪೋಸ್ಟ್ ಮಾಡ್ತಾರೆ, ಶೇರ್ ಮಾಡ್ತಾರೆ ಮತ್ತೆ ಕಮೆಂಟ್ ಮಾಡುವಂಥದ್ದು ತುಂಬಾ ಅಬ್ಜೆಕ್ಷನಬಲ್ ಅನ್ನುವಂಥದ್ದು. ಉದಾಹರಣೆ ಅಂತಂದ್ರೆ ಯಾವ್ದೋ ಒಂದು ಇನ್ಸಿಡೆಂಟ್ ಆದಾಗ ಆ ಇನ್ಸಿಡೆಂಟ್ಗೆ ಯಾರು ಅಫೆನ್ಸ್ ಮಾಡಿರ್ತಾನೆ, ತ್ರೀ not seven ಮಾಡಿರ್ತಾನೆ, ಅಂದ್ರೆ ಅಟೆಂಪ್ಟ್ ಮರ್ಡರ್ ಮಾಡಿರ್ತಾನೆ ಅಥವಾ ಡಕಾಯಿತಿ ಮಾಡಿರ್ತಾನೆ, ರಾಬ್ರಿ ಮಾಡಿರ್ತಾನೆ, ಡ್ರಗ್ ಪೆಡ್ಲಿಂಗ್ ಮಾಡಿರ್ತಾನೆ, ಅಂತವನ್ ಸ್ವಲ್ಪ ಪ್ರಾಮಿನೆಂಟ್ ಇದ್ದಾನೆ ಅನ್ನೋ ಕಾರಣಕ್ಕೆ ಅಂತವನ್ನ ಗ್ಲೋರಿಫೈ ಮಾಡ್ಬಿಟ್ಟು ಅವ್ನ ಆಪೋಸಿಟ್ ಯಾರು ಇರ್ತಾರೆ ಅವ್ರಿಗೆ ಹೋಗ್ಬಿಟ್ಟು ಅವ್ರದ್ದು ಗ್ಯಾಂಗ್ ಫುಲ್ ನಿಡಾಮ ಮಾಡ್ಬೇಕು, ಅವ್ರ ಮನೆಗಳಿಗೆ ಬೆಂಕಿ ಹಚ್ಬೇಕು, ಈ ತರದ್ದೆಲ್ಲ ಪೋಸ್ಟಿಂಗ್ ಮಾಡ ಪೋಸ್ಟ್ ಮಾಡಿರುವಂತದ್ದು, ಕಮೆಂಟ್ಸ್ ಮಾಡಿರುವಂತದ್ದು ಕಂಡು ಬಂದಿದೆ. ಹಂಗಾಗಿ ಇದೊಂದು ನಿರಂತರ ಪ್ರಕ್ರಿಯೆ. ಸದ್ಯಕ್ಕೆ ನಮ್ಮ ಅಧಿಕಾರಿಗಳು ಕಳೆದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನಿರಂತರವಾಗಿ ಚಟುವಟಿಕೆಯನ್ನ ಗಮನಿಸಿ ಮತ್ತೆ ಡಾಕ್ಯುಮೆಂಟೇಶನ್ ಮಾಡಿ ಆ ವಿವರಗಳನ್ನ ತಗೊಂಡು ಲೀಗಲ್ ಒಪಿನಿಯನ್ ತಗೊಂಡು ಒಟ್ಟು ಇವತ್ತು ಇಪ್ಪತ್ತೆಂಟು ಪ್ರಕರಣಗಳು, ಸುಮಾರು ಐವತ್ತೆಂಟಕ್ಕೂ ಹೆಚ್ಚು ರೌಡಿ ಶೀಟರ್ಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇನ್ವಾಲ್ವ್ ಆಗಿರುವಂತದ್ದು, ಮತ್ತೆ ಸುಮಾರು ಏಳ್ನೂರಷ್ಟು ಈ ತರ ಚಟುವಟಿಕೆಗಳಿಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಪೋರ್ಟ್ ಮಾಡುವಂತ ಅಥವಾ ಪ್ರಾಪಗೇಟ್ ಮಾಡುವಂತ ಅಕೌಂಟ್ಗಳ ಮೇಲೆ ನಾವು ಒಟ್ಟು ಇಪ್ಪತ್ತೆರಡು ಇಪ್ಪತ್ತೆಂಟು ಪ್ರಕರಣಗಳು ದಾಖಲು ಮಾಡ್ಕೊಂಡಿದ್ದೀವಿ. ಈ ಪ್ರಕರಣಗಳ ಸಂಖ್ಯೆ ಮುಂದಿನ ದಿನ ಹೆಚ್ಚುತ್ತೆ ಮತ್ತು ಯಾರು ಈ ರೀತಿ ಕಮೆಂಟ್ ಮಾಡೋದು, ಶೇರ್ ಮಾಡೋದು, ಮತ್ತೆ ಪೋಸ್ಟ್ ಮಾಡೋದು, ಅಪ್ಲೋಡ್ ಮಾಡೋದ್ರ ಮುಖಾಂತರ ಸಾಮ ಸಾರ್ವಜನಿಕ ನೆಮ್ಮದಿಯನ್ನ ಭಂಗ ಮಾಡುವಂಥದ್ದು ಮತ್ತು ಭಯ ಉಂಟು ಮಾಡುವಂತ ಪ್ರಕ್ರಿಯೆಯಲ್ಲಿ ತೊಡಕೋತಾರೆ, ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗುತ್ತೆ.
ಸರ್ ಸರ್ ಈಗ ರೌಡಿ ಶೀಟರ್ಗಳು ಕೆಲವೊಂದು ರಾಜಕಾರಣದವರು.